ಸಾಮಾನ್ಯವಾಗಿ ವಾಡಿಕೆಯಲ್ಲಿ ಮತದಾನ ಎನ್ನುತ್ತಾರೆ. ಮೊದಲು ತಿಳ್ಕೊಳ್ಬೇಕಾದ ವಿಷಯ ಅಂದ್ರೆ ಮತದಾನವಲ್ಲ, ಅದು ಸಂವಿಧಾನಾತ್ಮಕವಾಗಿ ಪ್ರಜೆಗಳಿಗೆ ಸಿಕ್ಕ ಹಕ್ಕು. ಅದರಲ್ಲಿ ಅಮೂಲ್ಯ ಮತ್ತು ಅಗಾಧ ಶಕ್ತಿ ಇದೆ. ಏಕೆಂದರೆ ಜನಹಿತ ಮತ್ತು ದೇಶದ ಪ್ರಗತಿ ಅದನ್ನು ಅವಲಂಬಿಸಿದೆ. ಮತದ ಒಂದು ಮುಖ ಹಕ್ಕಾದರೆ ಉತ್ತಮ ಜನಪ್ರತಿನಿಧಿಗಳನ್ನು ಆರಿಸುವುದು ಕರ್ತವ್ಯ ಇನ್ನೊಂದು ಮುಖ ಆಗಿದೆ. ಇವು ಒಂದೇ ನಾಣ್ಯದ ಎರಡು ಮುಖಗಳು, ಒಂದು ಹಕ್ಕು ಮತ್ತೊಂದು ಕರ್ತವ್ಯ. ಕೊಡಬೇಕಾದದ್ದು ಹಕ್ಕು, ಜನಪ್ರತಿನಿಧಿಗಳನ್ನು ಆರಿಸಬೇಕಾದದ್ದು ಕರ್ತವ್ಯ. ಯಾವುದೇ ಆಸೆ, ಅಮಿಷೆ ಮತ್ತು ಒತ್ತಡಕ್ಕೊಳಗಾಗದೆ ಈ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲರೂ ಮತ ಚಲಾಯಿಸಬೇಕು. ಮತ ಚಲಾಯಿಸದಿದ್ದರೆ ನಾಗರಿಕರು ತಪ್ಪು ಮಾಡಿದಂತಾಗುತ್ತದೆ. ದೇಶದ ಒಳಿತಿಗೆ ಕೂಡ ಅವರು ಸಹಕಾರ ಮಾಡೋದಿಲ್ಲ ಅಂತ ಅನಿಸ್ತದೆ. ಆದ್ರಿಂದ ಇಂತಹ ವಿಷಯವನ್ನು ಜನರು ಪ್ರಜ್ಞಾಪೂರ್ವಕವಾಗಿ ತಿಳಿದುಕೊಂಡು ಮೇ ಏಳಕ್ಕೆ ನಡೀತಕ್ಕಂತ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲರೂ ಮತ ಚುನಾವಣೆ ಮಾಡಬೇಕು. ನಾನು ಮತ್ತು ನನ್ನ ಕುಟುಂಬದವರೆಲ್ಲರೂ ಇಪ್ಪತ್ತಾರನೇ ಏಪ್ರಿಲ್ ನಲ್ಲಿ ಬೆಂಗಳೂರಿನಲ್ಲಿ ಮತ ಚಲಾಯಿಸಿದ್ದೇವೆ. ಇದು ಲೋಕಸಭೆಯ ಒಂದು ಚುನಾವಣೆ ಅಂದ್ರೆ ರಾಷ್ಟ್ರದ ಒಂದು ಹಬ್ಬ ಎಂಬ ದೃಷ್ಟಿಯಲ್ಲಿ ಜನ ಉತ್ಸಾಹದಿಂದ ಸಂತೋಷದಿಂದ ಭಾಗವಹಿಸಬೇಕು. ಆಗ ಪ್ರಜಾಪ್ರಭುತ್ವ ಒಳ್ಳೇದಾಗ್ತದೆ ಎಂಬುದು ನನ್ನ ವಿಚಾರ.